ಬನ್ನಿ ಸ್ನೇಹಿತರೆ, ಮುಖ್ಯವಾಗಿ ಈ ತುಳಸಿ ಎಲೆಯಿಂದ ನಾವು ಏನೇನು ಔಷಧಿಗಳನ್ನು ಮಾಡ್ಕೋಬೋದು ಅಂತ ತಿಳ್ಕೊಂಬರೋಣ. ಭಾಳ ಮುಖ್ಯವಾಗಿ ಸ್ನೇಹಿತರೆ, ಈ ತುಳಸಿ ಗಿಡ ನಾನು ಹೇಳಿದ ಹಾಗೆ ನಿಮಗೆ ಜ್ವರದಿಂದ ಅಪ್ ಟು ಕ್ಯಾನ್ಸರ್ದವರೆಗೆ ಇದು ಔಷಧಿಯಾಗಿ ಬರ್ತದೆ. ಸೊ ತಮಗೆಲ್ಲ ಗೊತ್ತಿರುವಂಗೆ ತುಳಸಿ ಎಲೆ ಒಂದು 10-15 ಮತ್ತು ಒಂದು ಕಾಲು ಚಮಚ ಅರಿಶಿನ ಮತ್ತು ಒಂದು 2-3 ಚುಟಿಕೆ ಕಾಳುಮೆಣಸನ್ನು ಹಾಕಿ ನಾವು ನಿತ್ಯ ದಿನಕ್ಕೆ ಒಂದು 2 ಬಾರಿ ನಾವು ಕಷಾಯ ಮಾಡ್ತಾ ಕುಡಿತಾ ಬಂದರೆ ಏನಾಗ್ತದೆ ಅಂದರೆ ಕ್ಯಾನ್ಸರ್ಗೆ ಇದು ಅತ್ಯದ್ಭುತ ಇಂಡಿಯನ್ ಕಿಮೋಥೆರಪಿ ರೀತಿ ಕೆಲಸ ಮಾಡ್ತದೆ. ಅರ್ಥ ಮಾಡ್ಕೊಳ್ಳಿ, ತುಳಸಿ, ಕಾಳುಮೆಣಸು ಮತ್ತು ಅರಿಶಿನ. ತುಳಸಿ ಒಂದು 15-20 ಎಲೆ ಮತ್ತು ಒಂದೆರಡು ಚುಟಿಕೆ ಕಾಳುಮೆಣಸು, ಒಂದೆರಡು ಚುಟಿಕೆ ಅರಿಶಿನ ಹಾಕ್ಕೊಂಡು ನಾವು ನಿತ್ಯ ಕಷಾಯ ಮಾಡಿಕೊಂಡು ಬೆಳಿಗ್ಗೆ ಸಂಜೆ ಕುಡಿತಾ ಬಂದರೆ ನಮಗೆ ಕ್ಯಾನ್ಸರ್ನಲ್ಲಿ ಗುಣ ಕಾಣುವಂಥ ಸಂಭವ ಇದೆ, ಅಥವಾ ಅದನ್ನು ಹತೋಟಿಯಲ್ಲಿ ಇಡತಕ್ಕಂಥ ಕೆಲಸ ಈ ಒಂದು ಕಷಾಯ ಮಾಡ್ತದೆ. ಹಾಗೆಯೇ ನಿಮಗೆ ಈ ತುಳಸಿ ಎಲೆಯನ್ನು ನಿತ್ಯ ದಿನ 1 ಸ್ಪೂನ್ ತುಳಸಿ ಎಲೆಯ ರಸ, ಸ್ವರಸ ಮತ್ತು 1 ಚಮಚ ಜೇನನ್ನು ನಾವು ನಿತ್ಯ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ಏನಾಗ್ತದೆ ಅಂದರೆ ಶರೀರದಲ್ಲಿರ್ತಕ್ಕಂತಹ ಕೊಬ್ಬಿನ ಅಂಶ ಕರಗಿ ನಮಗೆ ಹೃದಯದ ಅಪಘಾತದಂಥ, ಹೃದಯಾಘಾತದಂಥ ಸಮಸ್ಯೆಗಳಿಂದ ಇದು ದೂರ ಇರ್ತದೆ. ಹಾಗೆ ಇಡೀ ತುಳಸಿಯ ಒಂದು ಸ್ವರಸವನ್ನು ಒಂದು ಎರಡೆರಡು ತೊಟ್ಟು ಕಿವಿಗೆ ಬಿಟ್ಟರೆ ಏನಾಗ್ತದೆ ಅಂತಂದರೆ ಕಿವಿಯಲ್ಲಿರ್ತಕ್ಕಂಥ ರೋಗಗಳು ದೂರ ಆಗ್ತವೆ. ಅಥವಾ ಕಿವಿ ಕೇಳದೆ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕಿವಿಯಲ್ಲಿ ಏನಾದ್ರು ನಮಗೆ ಇನ್ಫೆಕ್ಷನ್ ಅಥವಾ ಸೋಂಕು ಅಂತ ಹೇಳ್ತೀವಲ್ಲ, ಆ ಥರದ್ದಿದ್ರೂ ಹೋಗ್ತದೆ. ಹಾಗೆ ನಿಮಗೆ ಇದೇ ತುಳಸಿ ಎಲೆಯ ಒಂದು ಚಮಚ ಸ್ವರಸವನ್ನು ನಾವು ಕುಡಿತಾ ಬಂದರೆ ನಮಗೆ ಈ ಹೊಟ್ಟೆಗೆ ಅಂದರೆ ಜೀರ್ಣಕ್ರಿಯೆಗೆ ಏನು ನಮಗೆ ಇವತ್ತು ಸ್ವರಸ ಮತ್ತು ಸ್ವಲ್ಪ ಶುಂಠಿ ಸೇರಿಸ್ತಾ ಬಂದರೆ ಏನಾಗ್ತದೆ ಅಂದರೆ 1 ಚಮಚ ಸ್ವರಸ ಮತ್ತು ಒಂದು ಅರ್ಧ ಚಮಚದಷ್ಟು ಶುಂಠಿನ ಎರಡು ಮಿಕ್ಸ್ ಮಾಡಿ ನಾವು ಊಟಕ್ಕಿಂತ ಮುಂಚೆ ತಗೊಳ್ತಾ ಬಂದರೆ ನಮಗೆ ಜಠರದಲ್ಲಿ ಜೀರ್ಣಕ್ರಿಯೆ ತುಂಬ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತದೆ. ಹಾಗೆಯೇ ತಮಗೆಲ್ಲ ಗೊತ್ತಿರುವ ಹಾಗೆ ತಲೆನೋವು ಬಂದಾಗ ಇದೇ ತುಳಸಿ ಎಲೆಯ ಸ್ವರಸವನ್ನು ಒಂದು ತೊಟ್ಟನ್ನು ಎರಡೂ ಮೂಗಿನ ಹೊಳ್ಳೆಗಳಿಗೆ ಹಾಕಿದ್ರೆ ನಮಗೆ ಶಿರೋ ಸಂಬಂಧಿ ಅಂದರೆ ಈಗ ತಲೆನೋವಾದಂಥ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಭಾಳ ಮುಖ್ಯವಾಗಿ ಸ್ನೇಹಿತರೆ, ನಮ್ಮ ದೇಶದಲ್ಲಿ ನಾನು ಸುಮಾರು ಹೃದಯಕ್ಕೆ ಮತ್ತು ಜಠರಕ್ಕೆ ಹೇಳಿದೆ. ಸೊ ಇದನ್ನು ಜ್ವರಕ್ಕೆ ಬಳಸೋದು ಭಾಳ ಪ್ರಚಲಿತವಾಗಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ತುಳಸಿ ಎಲೆಯನ್ನು ನಾವು ಸುಮಾರು ಒಂದು 10-15 ಮತ್ತು ಒಂದೆರಡು ಚುಟಿಕೆ ಕಾಳುಮೆಣಸು, ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಒಣಶುಂಠಿ ಇವನ್ನೆಲ್ಲ ಹಾಕಿ ಸ್ವಲ್ಪ ಜ್ಯೇಷ್ಠ ಮಧು, ಜ್ಯೇಷ್ಠ ಮಧು ಅಂದರೆ ಅತಿ ಮಧುರ ಅಂತ ಹೇಳ್ತಾರೆ, ಇದನ್ನೆಲ್ಲ ಹಾಕಿ ನಾವು ನಿತ್ಯ ಬೆಳಗ್ಗೆ ಸಂಜೆ ಅಥವಾ ಮಧ್ಯಾಹ್ನನೂ ಕೂಡ ಕಷಾಯ ಮಾಡ್ಕೊಂಡು ಕುಡಿತಾ ಬಂದರೆ ನಮಗೆ ಕೆಮ್ಮು, ನೆಗಡಿ, ಜ್ವರ ಅಥವಾ ಬಾಯಲ್ಲಿ ಏನಾದ್ರು ಹುಣ್ಣುಗಳಾಗಿರ್ತವಲ್ಲ ಅದು, ಗಂಟ್ಲು ಕೆರೆತ, ಈ ಥರ ಶೀತ ಸಂಬಂಧಿ ಕಾಯಿಲೆಗಳಿಗೆ ಇದು ಅತ್ಯದ್ಭುತವಾಗಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಸೊ ಇದನ್ನು ನಿತ್ಯವೂ ನೀವು ಬಳಸಿದ್ರೂ ಕೂಡ ನಿಮಗೆ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋದ್ರ ಜೊತೆಗೆ ನಿಮಗೆ ಶರೀರವನ್ನು ಇದು ಯಾವ ರೀತಿ ರಕ್ಷಣೆ ಮಾಡ್ತದೆ ಅಂತಂದರೆ, ನಮ್ದು ಹೇಗೆ ಈ ಬಾರ್ಡ್ರ್ಗಳಲ್ಲಿ ಈ ದೇಶದ ಗಡಿಯಲ್ಲಿ ಈ ಮಿಲ್ಟ್ರಿಯವರು ನಮ್ಮ ದೇಶನ ರಕ್ಷಣೆ ಮಾಡ್ತಾರಲ್ವ, ಆ ರೀತಿ ಈ ತುಳಸಿ ನಮ್ಮನ್ನ ನಾವು ನಿತ್ಯ ಇದನ್ನು ಸ್ವಲ್ಪ ಕಾಳುಮೆಣಸು, ಶುಂಠಿ ಮತ್ತು ತುಳಸಿ ಕಷಾಯ ಅಂತ ಏನು ಹೇಳ್ತೀವಲ್ವ, ಇದು ಸ್ವಲ್ಪ ಜೀರಿಗೆ ಬೇಕಾದ್ರೆ ಹಾಕೋಬೋದು ಇದಕ್ಕೆ. ಸೊ ಅಡುಗೆ ಮನೆಯಲ್ಲಿರ್ತಕ್ಕಂಥ ಈ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ನಿತ್ಯ ಇದನ್ನು ನಾವು ಕುಡಿತಾ ಬಂದರೆ ಏನಾಗ್ತದೆ ಅಂತಂದರೆ ನಮ್ಮ ದೇಹನ ಇದು ರಕ್ಷಣೆ ಮಾಡ್ತದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಒಂದು 2 ವರ್ಷಗಳ ಕೆಳಗಡೆ ಬಂದಿರತಕ್ಕಂಥ ಒಂದು ವೈರಾಣು ಕಾಯಿಲೆಗೆ ಈ ಕಷಾಯ ರಾಮಬಾಣವಾಗಿ ಕೆಲಸ ಮಾಡ್ತದೆ. ಅಂದರೆ ನಮಗೆ ಏನಂದರೆ ನಮ್ಮದು ಒಂದು ಮನೋಭಾವ ಹೇಗಿದೆ ಅಂತಂದರೆ ತುಂಬ ಈಸಿಯಾಗಿ ಸಿಗೋದನ್ನ ನಾವು ಎಸೆಪ್ಟ್ ಮಾಡ್ತಾ ಇಲ್ಲ. ಸೊ ಇದೇ ಶೀತ, ನೆಗಡಿ, ಕೆಮ್ಮು, ಜ್ವರ ಅಥವಾ ನಾನು ಹೇಳಿದೆ ನಿಮಗೆ ಅರ್ಬುದದಂಥ ಕ್ಯಾನ್ಸರ್ ರೋಗ ಕೂಡ ಇದು ಕೆಲಸಕ್ಕೆ ಬರುತ್ತೆ. ಹೃದಯದಲ್ಲಿ ನಿಮಗೆ ಕೊಟ್ಟೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತದೆ. ಮತ್ತು ಮಧುಮೇಹಕ್ಕೂ ಕೂಡ ಇದು ಅದ್ಭುತವಾಗಿ ಇದು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದ್ರಿಂದ ಮಧುಮೇಹವನ್ನು ಕೂಡ ನಮಗೆ ಕಡಿಮೆ ಆಗ್ತದೆ, ರಕ್ತದೊತ್ತಡ ಕಡಿಮೆ ಆಗ್ತದೆ. ಸಾಕಷ್ಟು ಕಾಯಿಲೆಗಳಿಗೆ ಈ ತುಳಸಿ ಮತ್ತು ಮನೇಲಿ ಸಿಗ್ತಕ್ಕಂಥ ಈ ಮದ್ದುಗಳನ್ನು ಬಳಸ್ಕೊಳ್ಳೋದ್ರಿಂದ ನಾವು ಖಂಡಿತವಾಗ್ಲೂ ನಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೋದು. ಕಾಯಿಲೆ ಬಂದಾಗ ಮಾತ್ರ ಅಂತಲ್ಲ, ಕಾಯಿಲೆ ಇಲ್ಲದೆ ಇರಬೇಕಾದ್ರೂ ಕೂಡ ಇದು ನಮಗೆ ತುಂಬ ಅದ್ಭುತವಾಗಿ ಕಷಾಯ ಮಾಡ್ಕೊಂಡು ಕುಡಿಯೋಕ್ಕೆ ಉತ್ತಮವಾದಂಥ ಪೇಯ. ಇದನ್ನು ನಾನು ಹೇಳಿದಾಗೆ ನಿಮಗೆ ದೇಶವನ್ನು ಸೈನಿಕರು ಕಾಯ್ದ ಹಾಗೆ ನಮ್ಮ ಶರೀರವನ್ನು ಈ ಕಷಾಯ ಕಾಯ್ತದೆ. ಸೊ ಅತ್ಯದ್ಭುತವಾದಂಥ ಈ ಕಷಾಯನ ಸುಮಾರು ವಾರಕ್ಕೊಂದು 3-4 ಸಾರಿ ಆದರೂ ಮಿನಿಮಮ್, ಅಂದರೆ ಕಾಯಿಲೆ ಇಲ್ಲದೇ ಇರೋರು, ಕಾಯಿಲೆ ಇದ್ದವರು ಸುಮಾರು ಒಂದು ವಾರ ಅಥವಾ 4-5 ದಿನ ಇದನ್ನ ಕುಡಿತಾ ಬಂದರೂ ಕೂಡ ನಮಗೆ ಕಾಯಿಲೆ ವಾಸಿ ಆಗ್ತದೆ. ಮತ್ತು ಇದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಇರೋದಿಲ್ಲ. ಎಲ್ಲ ಇವು ನಮಗೆ ನ್ಯಾಚುರಲ್ ಆಗಿ ಭಗವಂತ ನಮಗೆ ಇದನ್ನ ಕೊಟ್ಟಿರುವಂಥದ್ದು, ಇದಕ್ಕೆ ಯಾವುದೂ ಸೈಡ್ ಎಫೆಕ್ಟ್ ಇರೋದಿಲ್ಲ. ಸೊ ಈ ಥರದ್ದು ಮಾಡಿಕೊಂಡು ನಾವು ನೆಗಡಿ, ಕೆಮ್ಮು, ಮಧುಮೇಹ ಮತ್ತು ಜಠರದ ಸಮಸ್ಯೆಗಳು, ನಾನು ಹೇಳಿದಾಗೆ ಕ್ಯಾನ್ಸರ್ ಕಾಯಿಲೆಗೆ, ಹಾಗೆ ಕಿವಿ ನೋವಿಗೆ, ಆಮೇಲೆ ತಲೆನೋವಿಗೆ ಈ ಮೂಗಲ್ಲಿ ಒಂದೊಂದು ಡ್ರಾಪ್ ಹಾಕುವಂಥದ್ದು, ಅಂದರೆ ಮೂಗಿನ ಎಂಟ್ರೆನ್ಸಲ್ಲಿ ಹಾಕ್ಬೇಕಿದ್ನ ನಿಧಾನ ಹೆಸರು ಹೇಳ್ಕೊಂಡ್ರೆ ಅಮ್ಮಮ್ಮ ಅಂದರೆ ನಮಗೆ ಇಲ್ಲಿವರೆಗೆ ಬರ್ತದೆ ಅದು. ಸೊ ಆ ರೀತಿ ಮೂಗಿನ ಎಂಟ್ರೆನ್ಸಲ್ಲಿ ಹಾಕೋದೊಂದು ಜಾಗ್ರತೆ ವಿಷಯ. ಹಾಗೆ ಈ ತುಳಸಿಯನ್ನು ನಾವು ನಿತ್ಯ ಮನೆಯಲ್ಲಿ ದೇವ್ರ ಪೂಜೆಗೆ ಅರ್ಪಿಸಿದ ಮೇಲೆ ನಾವು ಬಿಸಾಕ್ತೀವಲ್ವ, ಅದ್ರ ಬದಲಿಗೆ ನಾವು ಇದನ್ನ ಈ ರೀತಿ ಕಷಾಯ ಮಾಡ್ಕೊಂಡು ಕುಡಿಯೋದು ಕೂಡ ನಮಗೆ ತುಂಬ ಆರೋಗ್ಯದಲ್ಲಿ ಲಾಭ ಆಗ್ತದೆ ಅಂತ ಹೇಳ್ತಾ, ಸೊ ಈ ತುಳಸಿ ಬೀಜವನ್ನು ನಾವು ಔಷಧಿಯಾಗಿ ಯಾವ ರೀತಿ ಬಳಸ್ಬೋದು ಅಂತಂದರೆ, ಮಕ್ಕಳ ಕೆಮ್ಮಿನಲ್ಲಿ, ಮಕ್ಕಳ ವಾಂತಿಯಲ್ಲಿ, ಮಕ್ಕಳ ವಾಂತಿ ಮತ್ತು ಕೆಮ್ಮಿನಲ್ಲಿ ಏನು ಮಾಡ್ಬೋದು ಅಂದರೆ, ಈ ತುಳಸಿ ಬೀಜಗಳನ್ನು ಒಂದು 5-6 ನುಣ್ಣಗೆ ಅರೆದು ಈ ತಾಯಿ ಎದೆ ಹಾಲಲ್ಲಿ ರಂಗಿಳಿಸಿ ಅದನ್ನ ನೆಕ್ಸಿದ್ರೆ ಏನಾಗ್ತದೆ ಅಂದರೆ ಮಕ್ಕಳಲ್ಲಿ ಆಗ್ತಕ್ಕಂಥ ಒಂದು ವಾಂತಿಯೇ ಕಡಿಮೆ ಆಗ್ತದೆ ಅಥವಾ ನಿಂತು ಹೋಗ್ತದೆ. ಹಾಗೆ ಇದೇ ತುಳಸಿ ಬೀಜವನ್ನು ಬಳಸಿ ನಮ್ಮ ಈ ಲೈಂಗಿಕ ಕ್ರಿಯೆಯಲ್ಲಿ ಯಾರಿಗೆ ಆಸಕ್ತಿ ಕಡಿಮೆ ಇರ್ತದೋ ಅಂಥವರು ಇದನ್ನ ವೀಳ್ಯದೆಲೆ ರೂಪದಲ್ಲಿ ನಾವು ಜಗದು ತಿಂದಾಗಲೂ ಕೂಡ ನಮ್ಮಲ್ಲಿ ಏನಾಗ್ತದೆ, ಶುಕ್ರಾಣುಗಳ ಸಂಖ್ಯೆ ಜಾಸ್ತಿಯಾಗಿ ನಮಗೆ ಈ ಒಂದು ದೈಹಿಕ ಸಂಪರ್ಕ ಮಾಡತಕ್ಕಂಥ ಒಂದು ಮನೋ ಇಚ್ಛೆ ಉಂಟಾಗ್ತದೆ. ಹಾಗೆಯೇ ನಾವು ಈ ತುಳಸಿ ಬೇರಿನಲ್ಲಿ ಬಹಳ ಮುಖ್ಯವಾಗಿ ನಾವೇನು ಮಾಡ್ಬೋದು ಅಂತಂದರೆ, ಈ ದೈಹಿಕ ಸಂಪರ್ಕ ಮಾಡಬೇಕಾದ್ರೆ ಮಹಿಳೆಯರೊಂದಿಗೆ ಆ ತುಳಸಿ ಬೇರನ್ನು ನಮ್ಮ ಹಲ್ಲಿನ ಕೆಳಗಡೆ ಕಚ್ಚಿ ಇಟ್ಕೊಂಡಾಗ ನಮಗೆ ಸುಮಾರು ಅಂದರೆ ಶೀಘ್ರ ಸ್ಖಲನ ಆಗುವಂಥ ಒಂದು ಕಾಯಿಲೆಯಿಂದ ದೂರ ತರ್ತದೆ. ಅಂದರೆ ಈ ಏನು ನಮ್ಮ ಸಂಭೋಗ ಮಾಡ್ತಕ್ಕಂಥ ಕ್ರಿಯೆ ಅಂದರೆ ಕೆಲಸದ ಸಮಯ ಹೆಚ್ಚುತ್ತದೆ, ಯಾವುದನ್ನು ತುಳಸಿ ಬೇರನ್ನ ನಾವು ಹಲ್ಲಲ್ಲಿ ಇಟ್ಕೊಂಡಾಗ. ಸೊ ಹಾಗೆ ನಿಮ್ಗೆ ಗೊತ್ತಿರುವ ಹಾಗೆ ಇಡೀ ತುಳಸಿ ಗಿಡದ ಸಮೂಲವನ್ನು, ನಾವು ನೆರಳಲ್ಲಿ ಒಣಗಿಸ್ಕೊಂಡು ಎಲೆ ಮತ್ತು ಇದ್ರದ್ದು ಬೀಜ, ಆಮೇಲೆ ಕಾಂಡ, ಬೇರನ್ನೆಲ್ಲ ಒಣಗಿಸ್ಕೊಂಡು ಇದನ್ನ ನಾವು ಪೌಡ್ರು ಮಾಡಿಕೊಂಡು ವಸ್ತ್ರಗಳಿತ ಚೂರ್ಣ ಮಾಡಿಕೊಂಡು ನಾವು ನಿತ್ಯ ಇದನ್ನು ಒಂದು ಅರ್ಧ ಚಮಚದಷ್ಟನ್ನ ಒಂದು ಚಮಚದಷ್ಟು ಕಲ್ಸಕ್ಕರೆ ಮತ್ತು ಹಾಲಿಗೆ ಹಾಕ್ಕೊಂಡು ಕುಡಿತಾ ಬಂದರೆ ಶರೀರದಲ್ಲಿರ್ತಕ್ಕಂತಹ ಸಕಲ ದೋಷಗಳು ನಿವಾರಣೆ ಆಗೋದ್ರ ಜೊತೆಗೆ ನಮ್ಮ ಶರೀರ ಬಲಿಷ್ಠವಾಗ್ತದೆ ಅಂಥೇಳಿ ನಮಗೆ ಆಯುರ್ವೇದಗಳಲ್ಲಿ ಇದರಲ್ಲಿ ತಿಳಿಸಿದ್ದಾರೆ. ಹಾಗೆಯೇ ನಮಗೆ ಈ ತುಳಸಿ ತುಂಬ ಸರಳವಾಗಿ ಮನೆ ಮುಂದೆ ಸಿಗೋದ್ರಿಂದ ನಾವು ಇದ್ರ ಬಗ್ಗೆ ತಾಸ್ತಾರ ಮನೋಭಾವನೆ ಹೊಂದಿದ್ದೀವಿ. ಸೊ ಈ ತುಳಸಿ ಬಂದು ಅತ್ಯದ್ಭುತವಾದಂಥ ಔಷಧಿ. ಗೋವು, ತುಳಸಿ ಮತ್ತು ನಮ್ಮ ಅಡುಗೆ ಮನೆ ತುಂಬ ಶ್ರೇಷ್ಠವಾದಂಥ ಔಷಧಿ ಇರೋದ್ರಿಂದನೇ ನಮಗೆ ತುಂಬ ಹತ್ತಿರದಲ್ಲಿ ಸಿಗಲಿ ಅಂತ ನಮ್ಮ ಋಷಿ ವಿಜ್ಞಾನಿಗಳು ಅದನ್ನ ನಮ್ಮ ಮನೆ ಪಕ್ಕನೇ, ಮನೆ ಒಳಗಡೆ ಅಡುಗೆ ಮನೆಯಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಹೀಗಾಗಿ ಈ ಮನೆಯಲ್ಲಿ ಸಿಗ್ತಕ್ಕಂಥ ಔಷಧಿಗಳನ್ನು ಮತ್ತು ಗೋವಿನ ಉತ್ಪನ್ನಗಳನ್ನು ಮತ್ತು ಈ ತುಳಸಿನ ಉತ್ತಮ ರೀತಿಯಲ್ಲಿ ನಾವು ಇದನ್ನು ಅರಿತುಕೊಂಡು ಬಳಸಿದಾಗ ಏನಾಗ್ತದೆ, ನಮಗೆ ಆಸ್ಪತ್ರೆಗೆ ಹೋಗುವಂಥ ಯಾವುದೇ ಸಂಭವ ಬರೋದಿಲ್ಲ ಅಂತ ಹೇಳ್ತಾ.